ನಮಸ್ತೆ ನ್ಯೂಸ್ ವಾಹಿನಿಗೆ ಸ್ವಾಗತ ಕೊಪ್ಪಳದ ಯಲ್ಬುರ್ಗಾ ವಿಧಾನಸಭಾ ಕ್ಷೇತ್ರಕ್ಕೆ ಬರುವ ಗೆರೆ ಹಂಚಿನಾಳದಿಂದ ಗ್ರಾಮಕ್ಕೆ ಹೋಗುವ ಈ ರಸ್ತೆ ನಾಲ್ಕು ಕಿಲೋಮೀಟರ್ ರಸ್ತೆಯಲ್ಲಿ ಬೆಳೆದು ನಿಂತಿರುವ ಮುಳ್ಳು ಕಂಠಿಯನ್ನ ಯಾರ ಸಹಾಯನೂ ಇಲ್ಲದೆ ಸವಿತಾ ಗಂಡ ಉಮೇಶ್ ನಾಗರೆಡ್ಡಿ ಅವರು ಸ್ವಂತ ಗೃಹಲಕ್ಷ್ಮಿ ಹಣದಿಂದ ರಸ್ತೆಯನ್ನ ಸ್ವಚ್ಛಗೊಳಿಸಿದ್ದಾರೆ ಇಪ್ಪತ್ಮೂರು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಹಣ ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ನಾನು ಜೆಸಿಬಿಯಿಂದ ಮುಳ್ಳು ಕಂಠಿಯನ್ನ ಸ್ವಚ್ಛಗೊಳಿಸಿ ಅಂತ ರೈತ ಮಹಿಳೆ ಸವಿತಾ ಗಂಡ ಉಮೇಶ್ ನಾಗರೆಡ್ಡಿ ಅವರು ಮಾತನಾಡಿ ಹೇಳಿದ್ದಾರೆ ಯಲಬುರ್ಗ ವಿಧಾನಸಭಾ ಕ್ಷೇತ್ರದ ಎಲ್ಲ ರಸ್ತೆ ಅಭಿವೃದ್ಧಿಯಾಗಿದೆ ಎಂದು ಸಿಎಂ ಆರ್ಥಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ಮಾಧ್ಯಮದಲ್ಲಿ ಹೇಳ್ತಾರೆ ಇಲ್ಲಿ ಎರೆಹಂಚಿನಾಳದಿಂದ ಹಂಚಿನಾಳದಿಂದ ಕೊಟ್ಟು ಮಚ್ಚಿಗೆ ಹೋಗುವ ರಸ್ತೆಗೆ ಮನವಿ ಸಲ್ಲಿಸಿದ್ರೂ ಕೂಡ ಈ ರಸ್ತೆ ಅಭಿವೃದ್ಧಿಪಡಿಸಿಲ್ಲ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂತಪ್ಪ ಕೋಳಿರಾ ಇವರು ಆಗ್ರಹಿಸಿದರು ಇಲ್ಲಿ ಈ ರಸ್ತೆ ಡಾಂಬರೀಕರಣ ಮಾಡೋಕೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ ಡಾಂಬರಿ ಕಿತ್ತು ಗುಂಡಿಗಳು ಬಿದ್ದಿದೆ ರಸ್ತೆ ಪಕ್ಕದಲ್ಲಿ ಮುಳ್ಳು ಕಂಟಿಗಳು ಬೆಳೆದು ನಿಂತಿದೆ ಮುಳ್ಳು ಕಂಟಿಗಳಿಂದ ವಾಹನ ಸಂಚಾರಕ್ಕೆ ಅಡೆತಡೆ ಉಂಟಾಗುತ್ತೆ ಈ ರಸ್ತೆ ದುರಸ್ತಿ ಮಾಡಬೇಕು ಅಂತ ಸಿಎಂ ಆರ್ಥಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಅವರಿಗೆ ರೈತ ಸಂಘದಿಂದ ಮನವಿಯನ್ನು ಸಲ್ಲಿಸಿದರು ಏನೋ ಪ್ರಯೋಜನ ಆಗದೆ ಇರುವ ಕಾರಣ ಈ ರಸ್ತೆಯನ್ನು ಬೆಳೆದು ನಿಂತ ಮುಳ್ಳು ಕಂಟಿಯನ್ನು ಸ್ವಚ್ಛಗೊಳಿಸಲು ಸವಿತಾ ಕಂಡ ಉಮೇಶ್ ನಾಗರೆಡ್ಡಿ ಇವರು ಮುಂದಾಗಿದ್ದಾರೆ ಇವರಿಗೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂತಪ್ಪ ಕೋವಿಲ್ ಇವರು ಅಭಿನಂದಿಸಿದ್ದಾರೆ ಆ ಇಲ್ಲಿ ಕೋಟು ಮುಚ್ಚಗೀಟು ಎರಹಂಚನಾ ರೋಡಿನಲ್ಲಿ ಒಬ್ಬ ಸವಿತಾ ಉಮೇಶ್ ನಾಗರಡಿ ಅವರು ಒಬ್ಬ ರೈತ ಮಹಿಳೆ ಎಲ್ಲಾ ರೈತರಿಗೂ ಸಹಾಯವಾಗ್ಲಿ ಅಂತ ತಮ್ಮ ಗೃಹಲಕ್ಷ್ಮಿ ದುಡ್ಡಿನಲ್ಲಿ ಈ ಕಂಠಿಗಳನ್ನು ಕೇಳಿಸ್ತಾ ಇದ್ದಾರೆ ಆ ಆ ಮಹಿಳೆಗೆ ನಮ್ಮ ಎರೆಹಂಚನಾಳ್ ಗ್ರಾಮದಿಂದ ಧನ್ಯವಾದಗಳನ್ನು ಹೇಳುತ್ತೇನೆ ನಾನು ಆದ್ರೆ ಇಲ್ಲಿ ಏನು ಎರೆಹಂ ಕುಟುಂಬರು ಇದು ಹುಬ್ಬಳ್ಳಿ ಬರ್ತಕ್ಕಂತ ಏರಿಯಾ ಕೊಟುಂಬಿ ರಸ್ತೆ ರೈತರ ಒಂದು ಒಂದು ಉಳ್ಮೆಗಾಗಿ ಅಥವಾ ಇದಕ್ಕಾಗಿ ಹೊಲಕ್ಕಾಗಿ ರಸ್ತೆಗೆ ಹೋಗಿ ಬರಲು ಬಹಳ ಅಡಿನ ಇದೆ ಯಾಕಂದ್ರೆ ತುಂಬಾ ಕಂಟಿಗೆ ಬೆಳೆದಿವೆ ಈ ಸರ್ಕಾರಕ್ಕೆ ನಾವು ಪಂಚಾಯತಿಗೆ ತುಂಬಾ ಮನವಿ ಕೊಟ್ಟರು ಕೂಡ ಅವರು ಮಾಡಿಲ್ಲ ಆದ್ರಿಂದ ನನ್ನ ಪತ್ನಿಯಾದ ಶ್ರೀಮತಿ ಸೈತಾ ಉಮೇಶ್ನಾಗಡ್ಡಿ ಅವರು ಆ ನಂತರ ನಮ್ಮ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದ್ರ ಶ್ರೀ ಅಂದಪ್ಪ ಕೋರ್ ಇವರ ಸಹಕಾರದಿಂದ ಇವತ್ತ ಸ್ವಂತ ಖರ್ಚಿನಿಂದ ಈ ರಸ್ತೆಯನ್ನ ನಾವು ತೆರವುಗೊಳಿಸ್ತಾ ಇದ್ದೀವಿ ಇದನ್ನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮತ್ತು ಡಿ ಕೆ ಶಿವಕುಮಾರ್ ಸ್ವಾಮಿಗಳು ಆನಂತರ ನಮ್ಮ ಶಾಸಕರಾದಂತ ಬಸವರಾಜ ರಾಯರೆಡ್ಡಿ ಇವರು ಗಮನಕ್ಕೆ ಬರ್ರಿ ಅಂತ ಹೇಳಿ ನಾವು ಇವತ್ತ ಕರ್ತೀನಿ ಅಂತ ಮಾಡ್ತಾ ಇದ್ದೀವಿ ನಮಸ್ಕಾರ ನನ್ನ ಹೆಸರು ಉಮೇಶ್ ನಾಗರೆಡ್ಡಿ ಸ್ವಂತ ಮತ್ತೆ ಯಾರು ಹೆಲ್ಪ್ ಇಲ್ಲ ಇಲ್ಲ ಸ್ವಂತ ನಾವು ಸಾಕ ನಾವು ಸರಿ ಬಾಳಾಸರಿ ಕೊಪ್ಪಳದ ಯಲಬುರಗ ಕ್ಷೇತ್ರದ ಗ್ರಾಮದಿಂದ ಕೋಟ ಉಂಚಿ ಹೋಗ ರಸ್ತೆ ಈ ರಸ್ತೆದಲ್ಲಿ ದಿವಿ ಇವತ್ತು ಗೃಹಲಕ್ಷ್ಮಿ ಹಣದಲ್ಲಿ ಇವತ್ತು ಸ್ವಂತ ಒಂದು ಕಂಠಿ ಮೂಳಕಂಠಿ ಹತ್ತ ಮೂಕಂ ಅವ್ರನ್ನೇ ವಿಚಾರ ಮಾಡಿ ನಾನು ಈ ರೈತ ಮಹಿಳೆ ಆಗಿ ದಿಂದ ಬಂದಂತ ದುಡ್ಡನ್ನ ಸಾರ್ವಜನಿಕವಾಗಿ ಮತ್ತು ರೈತರಿಗಾಗಿ ಇಲ್ಲಿ ದಿನನಿತ್ಯ ಪ್ರಾಣದ ಅಪಾಯದಲ್ಲಿ ರೈತರು ಅಡ್ಡಾಡ್ತಾ ಇದ್ದಾರೆ ಬೆಳೆದಂತ ಬೆಳೆನೂ ಒಯ್ತಾ ಒಯ್ಯಕ್ ಆಗ್ತಿಲ್ಲ ಎಲ್ಲಾ ತಾಡ್ಪಲ್ಗಳು ಎಲ್ಲಾ ಇರ್ತಿದಾವೆ ಕುರಿ ಹೋಗ್ತಾ ಇಲ್ಲ ಆದ್ರಿಂದ ಕಣ್ಣುಗಳಿಗೆಲ್ಲಾ ತರಿಸ್ಕೊಂಡು ಹಾಸ್ಪಿಟಲ್ ಸೇರುವಂತ ವಾತಾವರಣ ನಿರ್ಮಾಣವಾಗಿರೋದ್ರಿಂದ ನನ್ನ ಸ್ವಂತ ಹಣದಲ್ಲಿ ನಾನು ಈ ಕೆಲಸನ ಸಾರ್ವಜನಿಕವಾಗಿ ಮಾಡ್ತಾ ಇದ್ದೀನಿ ಯಾರ್ಯಾರು ಗೃಹ ಲಕ್ಷ್ಮಿ ದುಡ್ಡಿಂದ ರಾಜ್ಯದಲ್ಲಿ ಎಲ್ಲಾ ಮಹಿಳೆಯರು ತಮಗಾಗಿ ಏನೇನ್ ಬೇಕು ತಗೊಂಡಿದ್ದಾರೆ ನಾ ಆ ದುಡ್ಡನ್ನ ಸಾರ್ವಜನಿಕವಾಗಿ ರೈತರಿಗಾಗಿ ಖರ್ಚು ಮಾಡ್ತಾ ಇದ್ದೀನಿ ನಮ್ಮ ಸ್ವಂತ ದುಡ್ಡಿನಿಂದ ಈ ಸಾರ್ವಜನಿಕವಾಗಿ ರೈತರಿಗೆ ಮತ್ತು ಎಲ್ಲಾ ಜನರಿಗೆ ಅನುಕೂಲ ಆಗ್ಲಿ ಅಂತೇಳಿ ಈ ಮುಳ್ಳು ಕೀಳು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ ಯಲಬುರ್ಗ ಕ್ಷೇತ್ರಕ್ಕೆ ಬರುವ ಎರಚ ಗ್ರಾಮದಿಂದ ಕೋಟುಮರ್ಗು ಈ ರಸ್ತೆ ಕ ನಾವು ಮನವಿ ಕೊಟ್ಟಿದ್ವಿ ರಾಯರೆಡ್ಡಿ ಸಾಹೇಬ್ರಿಗೆ ಈ ಮೂಳಕಂಠಿ ಬೆಳೆದವು ಆಮೇಲೆ ಡಂಬಾರಿ ರಸ್ತೆ ಮಾಡಿ ಕೊಡ್ಬೇಕು ಅವ್ರ ಡಂಬರಿಷ್ಟು ಅಲ್ಲೇ ಗುಂಡಿ ಬಿದ್ದವು ಅವನ್ ಕೇಳ್ಬೇಕು ಮತ್ತೆ ಒಂದು ಹಳಕ್ಕ ಸೇತುವೆ ನಿರ್ಮಾಣ ಮಾಡಿ ಹೇಳಿ ನಾವು ಮನವಿ ಕೊಟ್ವಿ ಮನವಿ ಕೊಟ್ರು ಅವ್ರು ಇನ್ನೂವರೆಗೆ ಎಷ್ಟು ಆರೂವ್ ತಿಂಗಳಾದ್ರೂ ಡಿಸೆಂಬರ್ ಮುಂಚೆನ ಕೊಟ್ಟರೆ ಇನ್ನೂ ಏನು ಇವ್ರಿಗೆ ಏನು ಮಾಡಿಲ್ಲ ಅವರು ಇವ್ರ ರಾಯರಡ್ಡಿ ಸಾಹೇಬ್ರು ಹೇಳಿದ್ರು ಈಗೆಲ್ಲೇ ಒಂದು ಮಾಧ್ಯಮ ಹೇಳಿದ್ರು ನಮ್ಮ ಮೊನ್ನೆ ಕೇಳಿದೆ ಆ ಎಲ್ಲೇ ನಮ್ಮ ಕ್ಷೇತ್ರದ್ದು ಈ ಎಲ್ಲ ಕಡೆ ರಸ್ತೆ ಅಭಿವೃದ್ಧಿ ಅದಾವು ಎಲ್ಲ ಕರೆಕ್ಟ್ ಅದಾವ ಅಂತ ಹೇಳಿದ್ರು ಅವರು ಈಗ ಈಗ ನಡವೈತಿ ಈಗೆಲ್ಲ ಮನವಿ ಕೊಟ್ರು ಯಾವ ಮಾಡಿಲ್ಲ ಈ ಮೊನ್ನೆ ಇದನ್ನ ಇದೇ ಸಲುವಾಗಿ ಒಂದು ಮಾಧ್ಯಮಕ್ಕೆ ಗಮನಿಸಿದ್ರು ಗಮನಿಸಿದ ಸವಿತಾ ನಾಗರೆಡ್ಡಿ ಅವರು ಇನ್ ನೋಡಿದಗಳೇನ ಇಲ್ಲ ನಾವೇ ಹೇಳಿ ಅವರು ಗೃಹ ಲಕ್ಷ್ಮಿ ಹಣದಲ್ಲಿ ಅವ್ರ ಸ್ವಂತ ಒಂದು ಕಂಠಿ ಎಪ್ಸ ವ್ಯವಸ್ಥೆನ ಅವರು ಇಂದು ಇವತ್ತು ಅವ್ರು ಮಾಡೋದ್ರಿಂದ ಅವ್ರಿಗೆ ಅಭಿನಂದಿ ಈ ಟಿವಿ ಮೂಲಕ ಅಭಿನಂದನೆ ಹೇಳ್ಬೇಕು ಯಾಕ ಕಾರಣ ಅಂತಂದ್ರ ಇವತ್ತಿನ ಕಾಲದಾಗ ಇವತ್ತು ಹೆಣ್ಮಕ್ಳು ಗೃಹಲಕ್ಷ್ಮಿ ಅಣ್ಣ ಹಣದಲ್ಲಿ ಇವತ್ತು ಒಂದು ಸ್ವಂತ ಇವತ್ತು ಬಂಗಾರ ತಗೊಂಡ್ರ ಬೆಳ್ಳಿ ತಗೊಂಡ್ರ ಆಮೇಲೆ ಸ್ವಂತ ಉಳಿಮೆ ಮಾಡ್ಕೊಂಡ್ರ ಬೋರ್ ಹಾಕ್ಸ್ಯಾರ ಏನೆಲ್ಲಾ ಮಾಡ್ಕೊಂಡ್ರ ಸ್ವಲ್ ವೈಯಕ್ತಿಕ ಮಾಡ್ಕೊಂಡ್ರ ಸಾರ್ವಜನಿಕರಿಗೆ ಮಾಡಿದಾರ ಯಾರನ್ನೂ ನಾ ಕಂಡಿಲ್ಲ ಇವತ್ತು ಸಾರ್ವಜನಿಕರು ಇವತ್ತು ರೋಡ್ ಕಂಠಿ ಎಪ್ಸೋ ವ್ಯವಸ್ಥೆ ಅಂದ್ರ ಅವತ್ತಿಗೆ ಅವ್ರಿಗೆ ಎಷ್ಟು ಅಭಿನಂದನೆ ಹೇಳಿದ್ರು ಕಡಿಮೆ ಅಂತ ನಾವು ಹೇಳ್ಬಹಿಸ್ತೀನಿ ಈ ಮೂಲಕ ಈಗ ಸದ್ಯದಲ್ಲಿ ಇವತ್ತು ಅದು ಸೇತುವೆ ರೆಡಿ ಮಾಡ್ಬೇಕು ಆಮೇಲೆ ಒಂದು ಏನು ರೋಡ್ ರಸ್ತೆನ ಡಂಬರೀಕರಣ ಮಾಡಿ ಎಂದು ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೂಡ ಈ ಮಾಧ್ಯಮ ಮೂಲಕ ಮನವಿ ಮಾಡಿಕೊಂಡು ಕನ್ನಡಿಗರ ಮೆಚ್ಚಿನ ನಿಮ್ಮ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ ಕರ್ನಾಟಕ ಬೆಳಗಾವಿ ಬಾಗಲಕೋಟೆ ಧಾರವಾಡ ಹಾವೇರಿ ಗದಗ ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನು ಪಡೆಯುವುದಕ್ಕೆ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿಯನ್ನ ಲೈಕ್ ಮಾಡಿ ವಿಡಿಯೋಗಳನ್ನು ಶೇರ್ ಮಾಡಿ ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು